ಮುಸ್ಲಿಂ ಬೇಡ, ಕುರುಬ ಕುರುಬಾಸ್ ಬೇಡ ಅಂತ ಹೇಳಿ ಹೇಳ್ ಹೇಳಿದ್ದಾರೆ. ಈ ಅದೊಂದು ನಾನು ಕುರುಬಾಸ್ ಅಂತ ಹೇಳಿ ಆ ಒಂದು ಕಾರಣಕ್ಕೋಸ್ಕರ ನನ್ನ ಈ ಥರ ಬೇಜಾರಾಗಿ, ಅವ್ರ ಬಗ್ಗೆ ಬೇಜಾರಾಗಿ, ಪಕ್ಷದ ಬಗ್ಗೆ ಬೇಜಾರಾಗಿ ರಾಜೀನಾಮೆ ಸಲ್ಲಿಸಿದ್ದೀನಿ.
ನಿಮ್ ಬೇಜಾರು ಸಂತೋಷ್ ವಿರುದ್ಧನ ಪಕ್ಷದ ವಿರುದ್ಧನ?
ಪಕ್ಷದ ವಿರುದ್ಧ, ಅರಸೀಕೆರೆ ಜೆ ಡಿ ಎಸ್ ಮುಖಂಡರು ವಿರುದ್ಧ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ಟಿಲ್ ಇಲ್ಲಿವರೆಗೂ ಪ್ರಾಮಾಣಿಕವಾಗಿ ಪಕ್ಷದಲ್ಲಿದ್ದೇನೆ. ಮುಂಚೆ ಇದೇ ಏಳು ಜನ ನಗರಸಭಾ ಸದಸ್ಯರು ಪಕ್ಷಾಂತರ ಮಾಡಿದ್ರು, ಆವಾಗಲೂ ನಾವು ಹೋಗಿಲ್ಲ. ಮತ್ತೆ ಎಮ್ ಎಲ್ ಎ ಅವರು ಹೋದ್ರು ಕಾಂಗ್ರೆಸ್ಗೆ. ಮತ್ತೆ ಈಗ ಹದಿಮೂರು ಜನ ಬಂಡಾಯ ಅಂತ ಏನೋ ಹೋಗಿದ್ದಾರೆ. ಆದ್ರೂ ನಾವು ನಿಷ್ಠಾವಂತರಿಗೆ J D S Arsikere J D ಎಸ್ನಲ್ಲಿ ಬೆಲೆ ಇಲ್ಲ ಸರ್. ಅದಕ್ಕೆ ಆ ಒಂದು ಕಾರಣಕ್ಕೆ ನಮ್ಮ ನಿಷ್ಠಾವಂತರ ಪ್ರಾಮಾಣಿಕರಿಗೆ ಅರ್ ಅರಸೀಕೆರೆಯಲ್ಲಿ ಬೆಲೆ ಇಲ್ಲ ಜೆ ಡಿ ಎಸ್ ಪಕ್ಷದಲ್ಲಿ. ಈ ಸ್ವಜಾತಿ ಪ್ರೇಮ, ಈಗ ಹೊಸೂರು ಗಂಗಾ ಗಂಗಾಧರ್ ಅಂತ ಇದ್ದಾರೆ, ಅವರು ಅವ್ರ ಸಮುದಾಯನೇ ನೋಡ್ತಾರೆ.